Praise Lord. June ತಿಂಗಳಿಗೆ ದೇವರು ನಮಗಿಟ್ಟಿರುವಂತಹ ವಾಗ್ದಾನ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಅದು ಯೆಶಾಯನ ಪ್ರವಾದನೆಯ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಇಪ್ಪತ್ತ ಎರಡನೇ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಅವನು ದಾವೀದನ ಮನೆಯ ಬೀಗದ ಕೈಯನ್ನು ತನ್ನ ಹೆಗಲ ಮೇಲೆ ವಹಿಸಿಕೊಳ್ಳುವಂತೆ ಮಾಡುವೆನು. ಅವನು ತೆರೆದರೆ ಯಾರು ಮುಚ್ಚರು, ಮುಚ್ಚಿದರೆ ಯಾರು ತೆರೆಯರು. ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ದೇವರು ನಮಗಾಗಿ ಕೆಲವೊಂದು ಆಶೀರ್ವಾದದ ಬಾಗಿಲುಗಳನ್ನು ಆತನು ತೆರೆಯ ಮಾಡುವನಾಗಿದ್ದಾನೆ. ಅದೇ ಸಮಯದಲ್ಲಿ ಕೆಲವೊಂದು ಬಾಗಿಲುಗಳನ್ನ ಆತನು ಮುಚ್ಚುವವನು ಕೂಡ ಆಗಿದ್ದಾನೆ. ಕಾರಣ ನಮ್ಮನ್ನ ನಿರಾಶೆ ಪಡಿಸೋದಕ್ಕಾಗಿ ಅಲ್ಲ, ನಮ್ಮನ್ನ ಕುಗ್ಗಿಸೋದಕ್ಕಾಗಿ ಅಲ್ಲ, ನಮ್ಮ ಆಸೆಗಳನ್ನ ನಿರಾಸೆ ಪಡಿಸೋದಕ್ಕಾಗಿ ಅಲ್ಲ, ಆದರೆ ನಮ್ಮನ್ನ ಅತ್ ಕಾಪಾಡುವುದಕ್ಕಾಗಿ, ಅದು ಒಳ್ಳೆಯದಕ್ಕಾಗಿಯೇ ಎಂಬುದಾಗಿ ಎಂಬುದಾಗಿ ನಾವು ತೆಗೆದುಕೊಳ್ಳಬೇಕು. ಆತನ ಆಶೀರ್ವಾದದ ಬಾಗಿಲುಗಳನ್ನು ತೆರೆಯುವುದಾದ್ರೆ ಅದು ಕೂಡ ಒಳ್ಳೆಯದಕ್ಕಾಗಿಯೇ. ನಮ್ಮ ಕೆಲವೊಂದು ಬಾಗಿಲುಗಳನ್ನು ಆತನು ಮುಚ್ಚುವನಾಗಿದ್ದಾನೆ ಎಂಬುದಾಗಿ ಹೇಳುವುದಾದ್ರೆ ಅದು ಕೂಡ ಒಳ್ಳೆಯದಕ್ಕಾಗಿಯೇ ಎಂಬುದಾಗಿ ಹೇಳಿ ನಾವು ಸ್ವೀಕರಿಸುವವರಾಗಿರಬೇಕು. ಕಾರಣ ಆತನ ಎಲ್ಲಾ ವಿಷಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡುವಂತ ಎಲ್ಲಾ ವಿಷಯಗಳು ಕೂಡ ಅದು ಒಳ್ಳೆಯದಕ್ಕಾಗಿ ಎಂಬುದಾಗಿ ಹೇಳಿ ನಾವು ತೆಗೆದುಕೊಳ್ಬೇಕು. ಪ್ರೀತಿಯ ದೇವ ಜನರೇ, ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ನಾವು ನಮ್ಮ ಮನೆಯಿಂದ ಹೊರಗಡೆ ಹೋಗುವಂತ ಸಮಯದಲ್ಲಿ ನಾವು ಅದಕ್ಕೆ ಬೀಗ ಹಾಕಿ, ಎಲ್ಲ ಚಿಲ್ಕ ಹಾಕಿ, ಎರಡು ಮೂರು ಸರಿ ಅದು ಸರಿಯಾಗಿ ಲಾಕ್ ಆಗಿದೆಯಾ ಆಗಿಲ್ವಾ ಎಂಬುದಾಗಿ ಹೇಳಿ ನಾವು ಚೆಕ್ ಮಾಡಿಕೊಂಡು ಹೋಗ್ತೇವೆ. ಯಾಕೆ ಮನೆ ಒಳಗೆ ಆ ಅನೇಕ ಆಮೇಲೆ ಬೆಲೆ ಬಾಳುವಂತ ವಸ್ತುಗಳು ಇರುವುದರ ನಿಮಿತ್ತವಾಗಿ ಅದನ್ನು ಯಾರು ಕೂಡ ಕದ್ದುಕೊಂಡು ಹೋಗ್ಬಾರ್ದು, ಅದು ಕಾಪಾಡಲ್ಪಡಬೇಕೆಂಬುದಾಗಿ ಹೇಳಿ ಬೀ ಬಾಗಿಲು ಹಾಕಿ ಅದಕ್ಕೆ ಸರಿಯಾಗಿ ಬೀಗ ಹಾಕಿ ಒಂದಕ್ಕೆ ಎರಡು ಬೀಗಗಳನ್ನು ನಾವು ಇಟ್ಕೊಂಡು ಹಾಕಿ ಅದನ್ನು ನಾವು ಭದ್ರಪಡಿಸುವವರಾಗಿರ್ತೇವೆ. ಅದೇ ಸಮಯದಲ್ಲಿ ದೇವರು ಕೂಡ ಯಾಕೆ ಕೆಲವೊಂದು ಬಾಗಿಗಳ ಬಾಗಿಲುಗಳನ್ನ ಯಾಕೆ ಮುಚ್ಚುತ್ತಾನೆ ಎಂಬುದಾಗಿ ನಾವು ನೋಡುವುದಾದ್ರೆ, ನಮ್ಮನ್ನ ಕಾಪಾಡುವುದಕ್ಕಾಗಿ, ನಮ್ಮನ್ನ ಭದ್ರಪಡಿಸುವುದಕ್ಕಾಗಿ, ಶತ್ರುವಿನ ಕೈಗಳಿಂದ ನಮ್ಮನ್ನ ಕಾಪಾಡುವುದಕ್ಕಾಗಿ, ನಾವು ಕೆಲವೊಂದು ಸೋಲುಗಳನ್ನು ಅನುಭವಿಸದಂತೆ ನಮ್ಮ ಜೀವಿತದಲ್ಲಿ ಸಕ್ಸಸ್ ಅನ್ನ ಕಾಣುವುದಕ್ಕಾಗಿ ಕೆಲವೊಂದು ವಿಷಯಗಳನ್ನು ಆತನು ಮುಚ್ಚುವನಾಗಿರುವನಾಗಿದ್ದಾನೆ. ಪ್ರೀತಿಯ ದೇವ ಜನರೇ, ಅದೇ ರೀತಿಯಾಗಿ ದೇವರು ಆತನು ಅದು ನಮ್ಮ ಒಳ್ಳೆಯದಕ್ಕಾಗಿ ನಾವು ಯಾವ ರೀತಿಯಾಗಿ ನಮ್ಮ ಮನೆಗಳನ್ನು ನಾವು ಬೀಗ ಹಾಕಿ ನಾವು ಆಮೇಲೆ ಹೋಗುತ್ತೇವೋ, ಅದೇ ರೀತಿಯಾಗಿ ಕೆಲವೊಂದು ಆಶೆ ಆಮೇಲೆ ಕೆಲವೊಂದು ನಮ್ಮನ್ನ ಕಾಪಾಡುವುದಕ್ಕಾಗಿ ಆತನು ತನ್ನ ಕೆಲವೊಂದು ಬಾಗಿಲುಗಳನ್ನು ಆತನು ಮುಚ್ಚುವನಾಗಿರುತ್ತಾನೆ. ಪ್ರೀತಿಯ ದೇವ ಜನರೇ, ಆಮೇನ್. ದೇವರಿಗೆ ಸ್ತೋತ್ರವಾಗ್ಲಿ. ಭಯಪಡಬೇಡಿರಿ, ನಿರಾಶೆಗೊಳಗಾಗ್ಬೇಡ್ರಿ. ಆತನು ಮಾಡುವುದು ಎಲ್ಲವೂ ಕೂಡ ಒಳ್ಳೆಯದಕ್ಕಾಗಿಯೇ. ಆತನು ಈ ದಿನಗಳಲ್ಲಿ ದೇವರು ನಿಮಗಾಗಿ ಆಶೀರ್ವಾದದ ಬಾಗಿಲುಗಳನ್ನ ಆತನು ತೆರೆ ಮಾಡುವನಾಗಿದ್ದಾನೆ. ಈ ವಾಕ್ಯಗಳಲ್ಲಿ ನಾವು ನೋ ಓದುವುದಾದ್ರೆ, ಶೇಬ್ನಾನ್ ಎನ್ನುವಂತ ದುಷ್ಟ ಅಧಿಕಾರಿ ಇರುವನಾಗಿರುತ್ತಾನೆ. ಅವನು ತನ್ನ ತನಗಾಗಿ ಬೇಕಾದಂತ ಆಸ್ತಿಗ ಪಾಸ್ತಿಗಳನ್ನ, ಐಶ್ವರ್ಯವನ್ನ ಅವನು ಸೇರಿಸಿಕೊಳ್ಳುವನಾಗಿರುತ್ತಾನೆ. ತನಗೆ ಬೇಕಾದಂತ ರಥಗಳನ್ನ ಆತನು ಸೇರಿಸಿಕೊಳ್ಳುವನಾಗಿರುತ್ತಾನೆ. ಆದ್ರೆ ಜನರಿಗಾಗಿ ಆತನು ಏನು ಕೆಲಸಗಳನ್ನ ಮಾಡುವುದಿಲ್ಲ. ಜನರ ಪರವಾಗಿ ಯಾವ ಕಾರ್ಯಗಳನ್ನು ಕೂಡ ಆತನು ಮಾಡುವುದಿಲ್ಲ. ಜನರಿಗಾಗಿ ಆತನು ನ್ಯಾಯವನ್ನು ಕೂಡ ಕೊಡುವಂತ ಆಮೇಲೆ ಅಧಿಕಾರಿಯಾಗಿ ಇರಲಿಲ್ಲ. ಆದುದರಿಂದ ಯೆಶಾಯನ ಪ್ರವಾದಿ ಪ್ರವಾದಿಗೆ ಆತನು ಹೋಗಿ ಹೇಳುವಂತ ಯೇಸು ದೇವರು ಹೇಳ್ತಾ ಇದ್ದಾನೆ, ನೀನು ಹೋಗಿ ಆ ಶೇಬ್ನನ ಬಳಿಯಲ್ಲಿ ಹೇಳು, ನಾನು ಎಲ್ಯಾಕೀಮನನ್ನ ಎನ್ನುವಂಥ ಒಬ್ಬ ಅಧಿಕಾರಿಯನ್ನು ಆರಿಸಿಕೊಂಡಿದ್ದೇನೆ. ನಿನ್ನ ಎಲ್ಲಾ ಕಾರ್ಯಗಳನ್ನ, ನಿನಗೆ ಕೊಡಲ್ಪಟ್ಟಿರುವಂಥ ಎಲ್ಲಾ ಜವಾಬ್ದಾರಿಗಳನ್ನ ನಾನು ಆತನ ಹೆಗಲ ಮೇಲೆ ನಾನು ವಹಿಸುವನಾಗಿರುತ್ತೇನೆ. ಅದೇ ನಾವು ಇಪ್ಪತ್ತೆರಡನೇ ವಾಕ್ಯದಲ್ಲಿ ಓದುತ್ತಾ ಇದ್ದೇವೆ, ದಾವೀದನ ಮನೆಯ ಬೀಗದ ಕೈಯನ್ನ ಅವನ ಹೆಗಲ ಮೇಲೆ ನಾನು ವಹಿಸುತ್ತೇನೆ ಎಂಬುದಾಗಿ ಹೇಳಿ ಆಮೇಲೆ ಹೇಳುವುದನ್ನ ನಾವು ನೋಡುತ್ತಾ ಇದ್ದೇವೆ. ಹೌದು ಪ್ರೀತಿಯ ದೇವಜನರೇ, ನಾವು ಆಶೀರ್ವದಿಸಲ್ಪಡುವುದಕ್ಕಾಗಿ, ನಾವು ಆಶೀರ್ವಾದದ ಬಾಗಿಲುಗಳು ತೆರೆಯಲ್ಪಡುವುದಕ್ಕಾಗಿ ಯೇಸು ಸ್ವಾಮಿ ತನ್ನ ಹೆಗಲ ಮೇಲೆ ನಮ್ಮ ಪಾಪಗಳನ್ನ, ನಮ್ಮ ದುಷ್ಟತನವನ್ನ, ನಮ್ಮ ಅನೀತಿಗಳನ್ನ ಆತನು ಹೊತ್ತುಕೊಂಡನು ಎಂಬುದಾಗಿ ಹೇಳಿ ನಾವು ನೋಡುತ್ತಾ ಇದ್ದೇವೆ. ಪ್ರೀತಿಯ ದೇವಜನರೇ, ಅದು ಯೇಸುವೇ ನಮ್ಮ ಬೀಗದ ಕೈಯಾಗಿದ್ದಾನೆ. ಆತನ ಶಿಲುಬೆಯ ಜಯವೇ ನಮಗೆ ನಮ್ಮ ಬೀಗದ ಕೈಯಾಗಿರುವಂಥದ್ದಾಗಿದೆ. ಆದುದರಿಂದ ನಮ್ಮ ಜೀವಿತದಲ್ಲಿ ಈ ಬೀಗದ ಕೈ ಬಹಳ ಮುಖ್ಯವಾಗಿರುವಂಥದ್ದಾಗಿದೆ. ಎಲ್ಲ ವಿಷಯ ಆಶೀರ್ವಾದದ ಆಮೇನ್ ಬಾಗಿಲುಗಳು ತೆರೆಯಲ್ಪಡುವುದಕ್ಕೆ ಯೇಸು ಕ್ರಿಸ್ತನ ಆಮೇನ್ ಆ ಮರಣವು, ಯೇಸು ಸ್ವಾಮಿ ನಮ್ಮ ಪಾಪಗಳನ್ನು ಹೊತ್ತಿಕೊಂಡಿರೋ ಆ ಹೆಗ ತನ್ನ ಹೆಗಲ ಮೇಲೆ ಹೊತ್ತುಕೊಂಡಿರುವಂತಹ ಆ ಶಿಲುಬೆಯ ಕಾರಣವಾಗಿರುವಂಥದ್ದಾಗಿದೆ ಪ್ರೀತಿಯ ದೇವಜನರೇ. ಆದುದರಿಂದ ನಾವು ಆತನನ್ನ ಆಶ್ರಯಿಸಿಕೊಳ್ಳೋಣ, ನಾವು ಆತನನ್ನ ನಾವು ಬೇಡಿಕೊಳ್ಳೋಣ, ನಾವು ಯೇಸುವನ್ನ ನಾವು ನಂಬುವವರಾಗಿರೋಣ. ಆತನು ನಮಗಾಗಿ ಆಶೀರ್ವಾದದ ಬಾಗಿಲುಗಳನ್ನ ತೆರೆ ಮಾಡುವನಾಗಿರುತ್ತಾನೆ. ಇವತ್ತು ಅದೇ ಯೇಸು ನಿಮಗೆ ವಾಗ್ದಾನ ಮಾಡುತ್ತಾ ಇದ್ದಾನೆ, ನಾನು ಆಶೀರ್ವಾದದ ಬಾಗಿಲುಗಳನ್ನ ತೆರೆ ಮಾಡುತ್ತಾ ಇದ್ದೇನೆ. ನಿಮ್ಮ ಮಕ್ಕಳ ಜೀವಿತದಲ್ಲಿ ಆಶೀರ್ವಾದದ ಬಾಗಿಲುಗಳನ್ನ ತೆರೆಯ ಮಾಡುತ್ತೇನೆ. ನಿಮ್ಮ ಕೆಲಸದಲ್ಲಿ ಆಶೀರ್ವಾದದ ಬಾಗಿಲುಗಳನ್ನ ತೆರೆಯ ಮಾಡುತ್ತೇನೆ. ನಿಮ್ಮ ಬಿಸ್ನೆಸ್ ಅಲ್ಲಿ ಆಶೀರ್ವಾದದ ಬಾಗಿಲುಗಳನ್ನ ತೆರೆಯ ಮಾಡುತ್ತೇನೆ. ಮದುವೆ ವಿಷಯದಲ್ಲಿ ಆಶೀರ್ವಾದದ ಬಾಗಿಲುಗಳನ್ನ ತೆರೆಯ ಮಾಡುತ್ತೇನೆ. ಮಕ್ಕಳಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ, ಮಕ್ಕಳ ಮಕ್ಕಳನ್ನ ಮಕ್ಕಳ ಭಾಗ್ಯವನ್ನು ಅನುಭವಿಸುವಂತೆ ಬಾಗಿಲುಗಳನ್ನ ತೆರೆಯ ಮಾಡುತ್ತೇನೆ ಎಂಬುದಾಗಿ ಹೇಳಿ ದೇವರು ಈ ರೀತಿಯಾಗಿ ಅನೇಕ ಆಶೀರ್ವಾದಗಳನ್ನು ನಿಮಗಾಗಿ ಆತನು ತೆರೆ ಮಾಡುವನಾಗಿದ್ದೇನೆ. ಆಮೇನ್, ಹಾಲೆಲೂಯ. ಬರೇ ಹಾಸ್ಪಿಟಲ್ಗೆ ಹೋಗಿ ಹಾಸ್ಪಿಟಲ್ಗೆ ನಾವು ಖರ್ಚು ಮಾಡಿ ಹಾಸ್ಪಿಟಲ್ಗಾಗಿ ಎಲ್ಲ ಹಣವನ್ನು ನಾವು ಖರ್ಚು ಮಾಡುತ್ತಾ ಇದ್ದೇವೆ. ಆಮೇನ್. ಹಾಸ್ಪಿಟಲ್ಗ ಹಾಸ್ಪಿಟಲ್ ಬಾಗಿಲುಗಳೇ ನಮಗೆ ತೆರೆಯಲ್ಪಟ್ಟಿದೆ, ಆದರೆ ಆರೋಗ್ಯದ ಬಾಗಿಲು ನಮಗೆ ತೆರೆಯಲ್ಪಟ್ಟಿಲ್ಲ ಎಂಬುದಾಗಿ ಹೇಳಿ ನೀವು ಚಿಂತೆ ಮಾಡುತ್ತಿದ್ದೀರಾ. ಇವತ್ತು ದೇವರ ಆರೋಗ್ಯದ ಬಾಗಿಲನ್ನು ದೇವರು ನಿಮಗಾಗಿ ತೆರೆಯುವನಾಗಿದ್ದಾನೆ. ಆಮೇನ್. ದೇವರು ನಿಮಗೆ ಆಮೇನ್ ತನ್ನ ಬಾಸುಂಡೆಗಳಿಂದ ಗುಣಪಡಿಸಿ ಆರೋಗ್ಯವನ್ನು ಆತನು ಬಿಡುಗಡೆ ಮಾಡುವನಾಗಿದ್ದಾನೆ. ದೇವರು ನಿಮಗಾಗಿ ಈ ರೀತಿಯಂತ ಆಶೀರ್ವಾದದ ಬಾಗಿಲುಗಳನ್ನು ನಿಮಗಾಗಿ ತೆರೆದಿಡುವನಾಗಿದ್ದಾನೆ. ಅನೇಕ ದಿನಗಳಾಯ್ತು ನಾನು ಈ ವಿಷಯಕ್ಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಯಾವುದೇ ರೀತಿಯಂಥ ಬದಲಾವಣೆಗಳನ್ನು ನಾನು ಕಾಣುತ್ತಾ ಇಲ್ಲ ಎಂಬುದಾಗಿ ಹೇಳಿ ನೀವು ಅನ್ನು ಅನ್ ಅಂದುಕೊಳ್ಳುವುದಾದ್ರೆ ಈ ತಿಂಗಳಲ್ಲಿ ದೇವರು ಆ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟು ಅದರಲ್ಲಿ ಒಂದು ಬಾಗಿಲನ್ನು ತೆರೆ ಮಾಡುವನಾಗಿದ್ದಾನೆ. ಆಮೇನ್. ದೇವರು ನಿಮ್ಮನ್ನು ಅದೇ ರೀತಿಯಾಗಿ ಆಶೀರ್ವದಿಸುವನಾಗಿದ್ದಾನೆ. ನಂಬಿಕೆಯಿಂದ ಈ ತಿಂಗಳೊಳಗೆ ಕಾಲಿಡ್ರಿ, ದೇವರು ನಿಮ್ಮನ್ನು ಆಶೀರ್ವದಿಸುವನಾಗಿದೆ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ನಮ್ಮ ತಂದೆಯಾದ ದೇವರೇ, ಈ ದಿನಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದಾನೆ ಸ್ವಾಮಿ. ನೀನು ತೆರೆದರೆ ಯಾರು ಕೂಡ ಮುಚ್ಚಲಿಕ್ಕೆ ಸಾಧ್ಯವಿಲ್ಲ, ನೀನು ಮುಚ್ಚಿದರೆ ಯಾರು ಕೂಡ ತೆರೆಯಲಿಕ್ಕೆ ಸಾಧ್ಯವಿಲ್ಲ ಕರ್ತನೆ. ಈ ತಿಂಗಳಲ್ಲಿ ನಿನ್ನ ಮಕ್ಕಳಿಗೆ ಬೇಕಾಗಿರುವಂಥ ಬಾಗಿಲನ್ನ ನೀನು ತೆರೆ ಮಾಡು ಕರ್ತನೆ. ನೀನೇ ನಮ್ಮ ಬೀಗದ ಕೈಯಾಗಿದ್ದಿ ಕರ್ತನೆ, ನೀನೇ ನಮ್ಮ ಬೀಗದ ಕೈಯಾಗಿದ್ದಿ ಕರ್ತನೆ. ನಮಗೆ ಆಶೀರ್ವಾದದ ಬಾಗಿಲುಗಳನ್ನ ತೆರೆಯ ಮಾಡು. ನೋಡುವ ನಿನ್ನ ಮಕ್ಕಳ ಜೀವಿತದಲ್ಲಿ ಆಶೀರ್ವಾದದ ಬಾಗಿಲುಗಳನ್ನ ತೆರೆಯ ಮಾಡು ಕರ್ತನೆ ಸ್ವಾಮಿ. ಹಾಲೆಲೂಯ.
ಆಶೀರ್ವದಿಸು. ಫೈನಾನ್ಷಿಯಲಿ ನಾನು ಬ್ಲೆಸ್ ಆಗ್ಬೇಕೆಂಬುದಾಗಿ ಪ್ರಾರ್ಥಿಸುವ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಫೈನಾನ್ಷಿಯಲಿ ಬ್ಲೆಸ್ ಆಗಲಿ ಯೇಸುವಿನ ನಾಮದಲ್ಲಿ ಎಂಬುದಾಗಿ ಹೇಳಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ಕರ್ತನೆ ಸ್ವಾಮಿ, ಕತ್ತಲಲ್ಲಿ ಕರ್ತನೆ ಕಟ್ಟಲ್ಪಟ್ಟಿರುವಂತ ಎಲ್ಲ ಕರ್ತನೆ ಆಶೀರ್ವಾದಗಳು ಕರ್ತನೆ ಇವರಿಗಾಗಿ ತೆರೆಯಲ್ಪಡಲಿ. ಕರ್ತನೆ, ಮರೆ ಮಾಡಲ್ಪಟ್ಟಿರುವಂತ ಆಶೀರ್ವಾದಗಳು ಇವರು ಅನುಭವಿಸಲಿ ಎಂಬುದಾಗಿ ಹೇಳಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. ಕಪ್ಪ, ಆ ರೀತಿಯಾಗಿ ನೀನು ಆಶೀರ್ವದಿಸು. ಎಲ್ಲ ಕರ್ತನೆ ಅನಾರೋಗ್ಯಗಳು ನೀಗಲಿ ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ. ಯಾವ ಆಮೇನ್ ಹಾಲೆಲೂಯ ರೋಗದಲ್ಲಿ ನೀವು ಕಷ್ಟಪಡುತ್ತಾ ಇದ್ರು, ಆಮೇನ್ ಯೇಸುವಿನ ಬಾಸುಂಡೆಗಳು, ಯೇಸುವಿನ ಗಾಯಗಳು ಆಮೇಲೆ ಅಲ್ಲಿ ಇಳಿದು ಬಂದು ಸ್ವಸ್ಥತೆಯನ್ನು ಉಂಟು ಮಾಡುತ್ತಾ ಇದೆ. ಹಾಲೆಲೂಯ. ಕಿಡ್ನಿ ಸಮಸ್ಯೆ, ಲಂಗ್ಸ್ ಸಮಸ್ಯೆ, ಲಿವರ್ ಸಮಸ್ಯೆ, ಆಮೇಲೆ ಹಾರ್ಟ್ ಸಮಸ್ಯೆ, ಕಣ್ಣು ಸಮಸ್ಯೆ, ಶ್ವಾಸಕೋಶ ಸಮಸ್ಯೆ, ಕಿವಿ ಕೇಳುತ್ತಾ ಇಲ್ಲ, ಆಮೇಲೆ ಹಾಲೆಲೂಯ ಈ ರೀತಿಯಂತ ನೋವುಗಳು, ಆಮೇಲೆ ಹಾಲೆಲೂಯ ನಡಿಲಿಕ್ಕೆ ಆಗುತ್ತಾ ಇಲ್ಲ, ಈ ರೀತಿಯಂತ ನೋವುಗಳು ಯೇಸುವಿನ ಅಧಿಕಾರವುಳ್ಳ ನಾಮದಲ್ಲಿ ಆಜ್ಞಾಪಿಸ್ತಾ ಇದ್ದಾನೆ. ಎಲ್ಲ ನೋವನ್ನ ತೆಗೆದು ಬಿಸಾಡುತ್ತಾ ಇದ್ದಾನೆ. ಯೇಸು ಇವತ್ತು ಅದ್ಭುತವಾದಂತ ಸ್ವಸ್ಥತೆ ನಿಮಗೆ ಕೊಡುತ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಆಶೀರ್ವಾದಗಳನ್ನು ನಿಮ್ಮ ಜೀವಿತದಲ್ಲಿ ಬಿಡುಗಡೆ ಮಾಡುತ್ತಾ ಇದ್ದಾನೆ. ಎಲ್ಲ ಮಹಿಮೆ ಘನತೆ ನಿನಗೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಸ್ವಾಮಿ. ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.